Hi hello friends, good morning, welcome back to Andhra Hudugi. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿರಬೇಕು, ಅದರಲ್ಲಿ ನಾನು ಇರಬೇಕು. ನನ್ನ ಬ್ಯುಸಿ ಲೈಫ್ ಸ್ಟೈಲು ಸಂಡೇನೂ ಸಹ ಯಾವ ಥರ ಬ್ಯುಸಿ ಇರುತ್ತೆ ವರ್ಕಿಂಗ್ ವುಮೆನ್ಸ್ಗೆ ಅಂತ ಒಂದು ಲಾಗ್ ಆದರೆ ಶೂಟ್ ಮಾಡಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೆಲ್ಲ ಎಂಡ್ವರೆಗೂ ನೋಡಿ, ಹೇಗನ್ನಿಸ್ತು ಅನ್ನೋದನ್ನು ಮಾತ್ರ ಕಾಮೆಂಟಲ್ಲಿ ತಿಳಿಸ್ಕೊಡಿ. ಹೀಗಾದರೆ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಮಾರ್ನಿಂಗ್ ಆಲ್ಮೋಸ್ಟ್ ನಾನು ಕರ್ಟನ್ಸ್ ಎಲ್ಲ ತೆಗೆದು ಅಲ್ಲಿ ಹೊಸ ಕರ್ಟನ್ ರೀಪ್ಲೇಸ್ ಮಾಡೋ ನಾನು ವಿಡಿಯೋನಾದರೆ ಸ್ಟಾರ್ಟ್ ಮಾಡಿದೆ. ತುಂಬ ಚೆನ್ನಾಗಿದೆ, ತುಂಬ ಎಫರ್ಟ್ ಹಾಕಿ ವಿಡಿಯೋನ ಶೂಟ್ ಮಾಡ್ತಾ ಮನೆ ಫುಲ್ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಇದು ವಿಡಿಯೋ ಸ್ವಲ್ಪ ಕಂಫರ್ಟಬಲ್ಲಾಗಿಲ್ಲ ಅಂತಲೇ ಅನ್ನಿಸ್ತಿದೆ ನನಗೆ. ಆದ್ರೂ ನನ್ನ ಪ್ರೆಸರ್ ಹೇಗಿರುತ್ತೆ ಸಂಡೇನೂ ಸಹ ಅನ್ನೋದನ್ನು ನಿಮಗೆ ಶೇರ್ ಮಾಡಬೇಕನ್ನೋ ಒಂದು ಇಂಟೆನ್ಷನಲ್ಲಾಗಿ ನಾನು ವಿಡಿಯೋನಾದರೆ ಹಂಗೆ ಶೇರ್ ಮಾಡ್ತಿದ್ದೀನಿ. Because ಈ ವಿಡಿಯೋನ ಯಾರು ತೆಗ್ದಿದ್ರೆ ಈ ಥರ ಬಂದಿರುತ್ತೆ ಅಂತ ಆಲ್ಮೋಸ್ಟ್ ನೀವು ಗೆಸ್ ಮಾಡೇ ಇರ್ತೀರ. ಸೊ ಅದೇ ನಮ್ಮ ಮಿಲ್ಕಿ ತೆಗ್ದಿರೋ ವಿಡಿಯೋ ಈ ಥರ ಇರುತ್ತೆ. ಚೆನ್ನಾಗೇ ಬಂದಿದೆ ಅನ್ನಿಸ್ತಿದೆ. ನನಗೆ ಗೊತ್ತಿಲ್ದಂಗೆ ಅಲ್ಲಲ್ಲಿ ಬ್ಯಾಕು ಫ್ರಂಟು ಎಲ್ಲ ಶೂಟ್ ಮಾಡಿಬಿಟ್ಟಿದ್ದಾಳೆ. ಸೊ ಬೇಸಿಕಲಿ ಏನಂದರೆ working women busy life style ಹೇಗಿರುತ್ತೆ ಅನ್ನೋ ಒಂದು ಇಂಟೆನ್ಷನ್ ತಿಳಿಸ್ಕೊಡೋಣ. ಸೊ ಇನ್ನೂ ವರ್ಕಿಂಗ್ ವುಮೆನ್ ಆಗಿರೋರು ಎಷ್ಟು ಬ್ಯುಸಿ ಇರ್ತಾರೆ ಮನೆಯಲ್ಲಿ ಅಂತ ತಿಳಿಯದೇ ಇರೋರಿಗೆ ತಿಳಿಸ್ಕೊಡೋ ಒಂದು ಇಂಟೆನ್ಷನಲ್ಲಿ ಮಾತ್ರ. ಸೊ ಇನ್ನು ಅಂತೂ ಇಂತೂ ಬಂದೇ ಬಿಡ್ತು ಶಿವರಾತ್ರಿ ಅಲ್ವಾ, ಹಾಗಾಗಿ ವಿಡಿಯೋನಾದರೆ ಶೂಟ್ ಮಾಡಿಕೊಂಡೆ. ಇಷ್ಟು ಕ್ಲೀನ್ ಮಾಡಿ ತುಂಬ ದಿನವೇ ಆಯಿತು. ತುಂಬ ದಿನ ಮೀನ್ಸ್ ಸಂಕ್ರಾಂತಿ, ಹೌದು ಸಂಕ್ರಾಂತಿಗೆ ಶೂಟ್ ಮಾಡಿ ಇಷ್ಟು ಕ್ಲೀನ್ ಮಾಡಿದ್ದಿದ್ದು. ಸೊ ಇಷ್ಟು ಕ್ಲೀನ್ ಮಾಡಿ ಮನೆ ತುಂಬ ದಿನ ಆಯ್ತಲ್ಲ ಅಂತೇಳ್ಬಿಟ್ಟು ಸೊ ವಿತ್ ವಿಡಿಯೋ ಶೂಟ್ ಮಾಡಿಕೊಂಡು ಮನೆ ಫುಲ್ ಕ್ಲೀನ್ ಮಾಡ್ಕೊಂಡ್ವಿ ಆಲ್ಮೋಸ್ಟು. ಈ ಕ್ಲೀನ್ ಮಾಡೋ ಪ್ರೋಸೆಸಿಂಗ್ ಗ್ಯಾಪಲ್ಲೇ ಮಕ್ಕಳಿಗೆ ಕಾಳು ಸಾರು ಅನ್ನನೂ ಮಾಡಿಟ್ಟಿದ್ವಿ. ಸೊ ಇವೇನು ಕಾಫಿ ಕುಡಿಯೋಣ ಅಂತೇಳ್ಬಿಟ್ಟು ಆಲ್ಮೋಸ್ಟ್ 11:30 ಟೈಮಲ್ಲಿ ಕಾಫಿಗೆ ಹಾಲು ಇಟ್ಬಿಟ್ಟು ಬಂದಿದ್ದರೆ ಅದು ನೆನ್ನೆನೇ ತಂದಿದ್ದಿದ್ದು, ಆದರೂ ಒಡೆದೋಗಿದೆ, ಗೊತ್ತಾಗಿಲ್ಲ. ಸೊ ಅದು ತೀರಾ ಫ್ರೆಶ್ ಹಾಲೇ ಏನು ಕೊಡಿತು ಅಂತ ಅರ್ಥ ಆಗಲಿಲ್ಲ. ಬಟ್ ಅದನ್ನು ಟೇಸ್ಟ್ ಮಾಡಿ ನೋಡಿದ್ರೆ ಚೆನ್ನಾಗಿತ್ತು, ಬಿಸಾಕೋದು ಬೇಡ ಅಂತ ಹೇಳ್ಬಿಟ್ಟು ಅದಕ್ಕೆ ಹಾಗೇ ಒಂದು ಐದಾರು ಟೇಬಲ್ ಸ್ಪೂನು ಶುಗರ್ ಹಾಕ್ಬಿಟ್ಟು ಹಾಗೆ ನಾವು ಉಪ್ಪಿಟ್ಟು ಮಾಡ್ಕೊತೀವಲ್ವ, ಆ ಸ್ವಲ್ಪ ರವೆನ ಒಂದು 5-6 ಸ್ಪೂನ ಮಿಕ್ಸ್ ಮಾಡಿ ಇನ್ನೊಂಚೂರು ಫ್ರೆಶ್ಶಾಗಿ ತಂದಿರೋ ಹಾಲನ್ನ ಆದರೆ ಹಾಕಿಬಿಟ್ಟು ಅದನ್ನು ಸ್ವಲ್ಪ ಬಾಯ್ಲ್ ಮಾಡಿದೆ. ಅದೊಂಥರ ಗಿಣ್ಣು ಮಾಡ್ತೀವಲ್ವ, ಸೊ ಗಿಣ್ಣು ಟೇಸ್ಟ್ ಬಂತು, ತುಂಬ ಚೆನ್ನಾಗಿತ್ತು. ಬೇಸಿಕಲಿ ನನಗಂತೂ ಕಾಲು ನೋವು ಮೈಕೈ ನೋವು ತುಂಬಾ ಇರುತ್ತೆ, ಆದ್ರೂ ನನಗೆ ಗಿಣ್ಣು ತಿನ್ನಬೇಕಂದ್ರೆ ತುಂಬ ಇಷ್ಟ. ಊರಿಗೆ ಹೋದಾಗ ಅಮ್ಮ ಯಾರಿಗಾದ್ರೂ ಹಸು ಎಮ್ಮೆ ಈತಿದೆ ಅಂದರೆ ಸಾಕು, ಅವ್ರು ಎಮ್ಮೆ ಈತಿದೆ ಸೊ ಹಾಲು ಇಸ್ಕೊಂಬರ್ತೀನಿ ಅಂತೇಳಿ ಮಾಡಿಕೊಡೋರು. ಸೊ ಈಗ ಮಾಡಿರೋ ಪ್ರೋಸೆಸ್ಸಲ್ಲೂ ಸಹ ಅಷ್ಟೇ ಟೇಸ್ಟಿಯಾಗೇ ಬಂತು. ಸೊ ಅದನ್ನು ತಿನ್ಕೊತ ಮಕ್ಕಳು ಹಂಗೆ ನಾನು ವರ್ಕ್ ಮಾಡ್ತಿರೋ ವಿಡಿಯೋನ ಶೂಟ್ ಮಾಡ್ಕೊತ ಅವರು ಬ್ಯುಸಿ ಇದ್ದರು. ಸೊ ನಾನಂತೂ ಆಲ್ಮೋಸ್ಟ್ ವರ್ಕಲ್ಲೇ ಬ್ಯುಸಿ ಇದ್ದೆ. ತುಂಬಾ ಕೆಲಸ, curtains, bed covers, pillow covers, sofa covers everything remove ಮಾಡಿ ಹಾಕಿದ್ದೀನಿ. ಆಲ್ಮೋಸ್ಟ್ ಆಲು ಎರಡು ಬೆಡ್ರೂಮು ಕ್ಲಿಯರ್ ಆಗಿ ಕಿಚನಿಗೆ ಬಂದಾದಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಮಾತಾಡ್ತಿದ್ದೀನಿ. ಬಟ್ ಬೇಸಿಕಲಿ ನಾವು ತೆಲುಗು ಯೂಸ್ ಮಾಡೋದ್ರಿಂದ ತೆಲುಗು ಅಲ್ಲಿ ಮಾತಾಡಿರ್ತೀನಲ್ವ, ಹಾಗಾಗಿ ನಾನು ಅದನ್ನು ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಈ ಗ್ಯಾಪಲ್ಲಿ ಕಿಚನ್ ಕ್ಲೀನ್ ಮಾಡ್ಕೊಂಡು ಹಾಲಿಗೆ ಬರೋ ಅಷ್ಟರಲ್ಲಿ ನೋಡಿ ಯಾವ ಥರ ಹಾಕಿದ್ದಾರೆ ಅಂತ ಹೇಳಿಬಿಟ್ಟು. ಸೊ ಕ್ಯೂಟಿ ಆದರೆ ಓದ್ಕೊತಾ ಇದ್ದಾಳೆ. ಆ್ಯನ್ಯುಯಲ್ ಎಕ್ಸಾಮ್ಸ್ ಸ್ಟಾರ್ಟ್ ಆಗ್ತಿದೆ ಇನ್ನೊಂದು ವೀಕಲ್ಲಿ, ಅದಕ್ಕೋಸ್ಕರ. ಬಟ್ ಮಿಲ್ಕಿಗೆ ಎಕ್ಸಾಮ್ಸ್ ಇಲ್ಲ, ಹೋಮ್ವರ್ಕ್ ಎಲ್ಲ ಎಸ್ಟರ್ಡೇನೆ ಮುಗಿಸ್ಬಿಟ್ಟಿದ್ದಾಳೆ. ನಾನು ಕ್ಲೀನ್ ಮಾಡ್ತಾ ಹೋಗ್ತಿದ್ದೀನಿ, ನನ್ನ ಎಫರ್ಟ್ನ ಅವಳೇ ಶೂಟ್ ಮಾಡ್ತಿದ್ದಾಳೆ ಮತ್ತು ಅವಳೇ ಎಲ್ಲ ಕಂಜಿ ಪಿಂಜಿ ಮಾಡಿ ಹಾಕ್ತಿದ್ದಾಳೆ. ಸೊ ಎಷ್ಟು ಕೆಲಸ ಮಾಡಿದ್ರು ಈ ಮಕ್ಕಳ ಹತ್ರ ಮಾತ್ರ ಅಷ್ಟು ಈಜಿ ಎಲ್ಲ ಮನೆ ಕ್ಲೀನಾಗಿರಬೇಕು ಅಂತ. ಈ ವಿಡಿಯೋ ಯಾವ ಗ್ಯಾಪಲ್ಲಿ ತೊಗೊಂಡ್ಲೋ ಹೋಗಿ ಮಿರರ್ ಮುಂದೆ ಅವಳಿಗೆ ಅವಳೇ ಶೂಟ್ ಮಾಡ್ಕೊಂಡು ನಿಂತವಳೆ, ಏನಕ್ಕೆ ಅಂತ ಗೊತ್ತಾಗಲಿಲ್ಲ. ಸೊ ಇನ್ನು ಬೆಡ್ರೂಮ್ ಎವ್ರಿಥಿಂಗ್ ಆಲ್ಮೋಸ್ಟ್ ಎರಡು ಬೆಡ್ರೂಮು ಹಾಲು ಎಲ್ಲ ನೀಟಾಗಿ ಕ್ಲಿಯರ್ ಆಗಿದೆ. ಇನ್ನು ಒಂದು ರೌಂಡ್ ಮಿಷನ್ ರನ್ ಆಗ್ತಿದೆ, ಇನ್ನೊಂದು ರೌಂಡ್ಗೋಸ್ಕರ ಮಿಷನ್ ವೆಯ್ಟಿಂಗ್. ಈ ಮಿಷನ್ ಯಾಕೋ ತುಂಬ ಕಂಟಿನ್ಯೂಸ್ಲಿ 2-3 ಟೈಮ್ಸ್ ಹಾಕಿದ್ವಿ ಅಂತನೋ ಏನೋ ಪಿಲ್ಲೋನ ಉಲ್ಟಾ ಹಾಕಿದ್ದೀನಿ, ಇದನ್ನು ಅಬ್ಸರ್ವ್ ಮಾಡಿಲ್ಲ, ಇಲ್ಲಿ ವಿಡಿಯೋದೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಸೊ ವರ್ಕ್ ಬೇಗ ಮುಗಿಲಿ ಅನ್ನೋ ಇಂಟೆನ್ಷನ್ನೇ ಇದೆ, ಬಟ್ ನೀಟಾಗೇ ಮಾಡಿದ್ದೀನಿ. ಆಲ್ಮೋಸ್ಟ್ ಅನ್ನೋದಕ್ಕಿಂತ ತುಂಬಾ ಕ್ಲೀನಾಗಿ ಮಾಡಿದ್ದೀನಿ ಅಂತ ಲಾಸ್ಟಲ್ಲಿ ವಿಡಿಯೋ ಫುಲ್, ಮನೆ ಕ್ಲೀನಾಗಿರೋದು ಫುಲ್ ತೋರಿಸ್ತೀನಿ ಆವಾಗ ಹೇಳಿ. ಸೊ ಇನ್ನು ಇಲ್ಲಿ ಬಂದುಬಿಟ್ಟು ತುಂಬ ಹೊತ್ತು ನೈಫ್ ತೊಗೊಂಡು ಉಜ್ಕೊತಾ ಇದ್ದೆ ಅಲ್ಲಿ. ಸೊ ಈವೆನ್ ಕೈಗೂ ಗ್ಯಾಸು ಏನಾದರೂ ಅಲ್ಲೇ ಗೀಚ್ಕೊಂತ ಏನೋ ಸ್ವಲ್ಪ ಏಟಾಗಿದೆ, ಅದು ಗೊತ್ತಾಗಲೇ ಇಲ್ಲ. ಸೊ ಇದನ್ನೆಲ್ಲ ತುಂಬ ಆಯಿಲ್ 1 ಮಂತ್ಗೆ ಎಷ್ಟು ಜಿಡ್ಡಿಡ್ದಿದೆ ಅಂದರೆ ಅದು ಎಷ್ಟು ನಾನು ಪಾತ್ರೆ ತಿಕ್ಕ ಬ್ರಷಲ್ಲಿ ಸ್ಟೀಲ್ ನಾರಲ್ಲೆಲ್ಲ ಉಜ್ಜುತ್ತಿದ್ರು ಹೋಗ್ತಿಲ್ಲ. ಸೊ ಅದಕ್ಕೆ ನೈಫಿಂದನೇ ತುಂಬ ರಬ್ ಮಾಡಿ ಅದನ್ನೆಲ್ಲ ತೆಗಿತಿದ್ದೀನಿ. ಜಸ್ಟ್ ಆಯಿಲ್ ಡ್ರಾಪ್ ಆಗಿ ಅದು ಟಿಶ್ಯೂ ಹಾಕಿ ಹಾಕಿರ್ತೀನಿ ನಾನು. ಸೊ ಆಯಿಲ್ ಅದಕ್ಕೆ ಇದಾಗಲಿ ಅಂತ ಹೇಳ್ಬಿಟ್ಟು. ಸೊ ಅದೆಷ್ಟು ಕೊಳೆ ಇದೆ ನೋಡಿ ಅಲ್ಲಿ, ಎಲ್ಲ ನೀಟಾಗಿ ಗೀಚ್ಬಿಟ್ಟು. So kitchen full, stove back side ಇರೋ ಈ ಟೈಲ್ಸು ಇದೂ ಅಷ್ಟೇ ಒಂದು ಕಂಟಿನ್ಯೂಸ್ಲಿ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಬಟ್ ಆಯಿಲ್ ಸಿಡ್ದಿರೋದನ್ನು ಸೊ ನೀಟಾಗಿ ರಬ್ ಮಾಡ್ಕೊಳ್ಳಲ್ಲ, 15 days 1 month once ಮಾಡ್ತಿರ್ತೀನಿ. ಸೊ ಈ ಲಾಸ್ಟ್ ಮಂತ್ ಅಂತೂ ಇಷ್ಟು ಕ್ಲೀನಾಗಿ ಸಂಕ್ರಾಂತಿಗೆ ಮಾಡಿದ್ದೆ, ಮತ್ತೆ ಮಾಡಿಲ್ಲ. ಈವನ್ ಮಿಲ್ಕಿಗೆ ಸ್ವಲ್ಪ ಕೈ ಏಟಾಗಿ ಅದ್ರಲ್ಲಿ ಬ್ಯುಸಿ ಆಗಿಬಿಟ್ಟೆ. ಸೊ ಹಾಗಾಗಿ ಏನೋ ಒಂದು ಡಿಸಪಾಯಿಂಟ್ ಆಗ್ತಾನೇ ಇರ್ತೀನಿ, ಯಾಕೋ ನನ್ನ ಲೈಫೇ ಇಷ್ಟೇನೋ ಅನ್ನಿಸ್ತಿದೆ.
ಬಟ್ ಎಷ್ಟೇ ಡಿಸಪಾಯಿಂಟ್ ಆದ್ರೂ ಅದನ್ನೇ ಮತ್ತೆ ಮೋಟಿವೇಟಾಗಿ ತೊಗೊಂಬಿಟ್ಟು ಮತ್ತೆ ಡೇರಾಗೆ ಮುಂದಕ್ಕೆ ಹೋಗೋಣ ಅನ್ನೋ ಒಂದು ಇಂಟೆನ್ಷನಲ್ಲಿ ಲೈಫ್ನ ಹಾಗೆ ಲೀಡ್ ಮಾಡ್ತಿದ್ದೀನಿ. ಫೈನಲಿ ಕಿಚನ್ ಔಟ್ಫಿಟ್ ಎಷ್ಟು ಚೆನ್ನಾಗಿದೆ ಅಲ್ವಾ, ಎಲ್ಲ ನೀಟಾಗಿ ಸ್ಕ್ರಬ್ ಮಾಡಿ ಕ್ಲೀನ್ ಮಾಡೋ ಅಷ್ಟರಲ್ಲಿ. ಸೊ ಇನ್ನು ಕೆಳಗಡೆ ಒಂದು ಬಾಕಿ ಇತ್ತು, ಬಟ್ ಕೆಳಗಡೆನೂ ಯಾಕಪ್ಪ ವೇಸ್ಟ್, I mean ಯಾಕೆ ಪೆಂಡಿಂಗು, ಇಷ್ಟೆಲ್ಲ ಕ್ಲೀನ್ ಮಾಡಿದ್ದೀನಲ್ವಾ, ಇನ್ನು ಅದನ್ನ ಯಾಕೆ ಪೆಂಡಿಂಗ್ ಇಡೋದು ಅಂತೇಳ್ಬಿಟ್ಟು ಮತ್ತೆ ಈವೆನ್ ಅಲ್ಲಿನೂ ಅಷ್ಟೇ ಇಲ್ಲಿ ಬಾಕ್ಸ್ಗಳೆಲ್ಲ ಜಸ್ಟ್ ಡ್ರೈ ಕ್ಲಾತಲ್ಲಿ ಅಷ್ಟೇ ಒರೆಸ್ತಿದ್ದೀನಿ. ಬೇಸಿಕಲಿ ಇಲ್ಲಿ ಬಾಕ್ಸ್ ಖಾಲಿ ಆದಂಗೆಲ್ಲ ನಾನು ಆವಾಗಿಂದ ಆವಾಗಲೇ ತೊಳ್ಕೊಂಡು ಹಾಕ್ಕೊತಾ ಇರ್ತೀನಿ, ಏನಾದರೂ ರೇಷನ್ ತುಂಬಿಸ್ಕೊಬೇಕು ಅಂದರೆ. ಹಾಗಾಗಿ ಅವನ್ನೇನು ತೊಳಿಲೇಬೇಕು ಅನ್ನೋ ಇಂಟೆನ್ಷನ್ ಏನಿಲ್ಲ, ಡ್ರೈ ಕ್ಲಾತಲ್ಲಿ ಒರೆಸಿದ್ರೆ ಸಾಕು ಅಂತೇಳ್ಬಿಟ್ಟು ನೀಟಾಗಿ ಡ್ರೈ ಕ್ಲಾತಲ್ಲಿ ಒರೆಸಿ ಇಟ್ಟಿದ್ದೀನಿ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಂದರೆ, ನಾನು ಇಲ್ಲಿ ಮಾಪು ಯೂಸ್ ಮಾಡೋದು ತೀರಾ ಕಮ್ಮಿ, ತೀರಾ ಕಮ್ಮಿ ಅಂದರೆ 100%ಗೆ 0.1% ಅಂತಲೇ ಹೇಳ್ತೀನಿ. ನಾನು ಇದೇ ಥರ ಬಟ್ಟೆನ ತೊಗೊಂಡು ಕೈಯಲ್ಲೇ ಏನಂತಾರೆ ಫ್ಲೋರ್ನ ಕ್ಲೀನ್ ಮಾಡ್ಕೊಳ್ಳೋದು ನಂಗೆ ತುಂಬ ಇಷ್ಟ. ಟೈಮ್ ಇರೋ ಪ್ರತಿ ಸಾರಿನೂ ನಾನು ಕೈಯಲ್ಲೇ ಫ್ಲೋರ್ ಕ್ಲೀನ್ ಮಾಡ್ಕೊಳ್ಳೋದು, ಮಾಪಲ್ಲಂತೂ ಮಾಡೋಕ್ಕೋಗಲ್ಲ. ಎಮರ್ಜೆನ್ಸಿ ಸಮ್ ನನಗೆ ಫುಲ್ ಟಯರ್ಡ್ನೆಸ್ ಇದೆ, ನನಗಾಗೋದೇ ಇಲ್ಲ ಬಗ್ಗಿ ಒರ್ಸೋಕ್ಕೆ ಅನ್ನೋ ಥರ ಇದ್ದರೆ ಮಾತ್ರನೇ ನಾನು ಮಾಪ್ ಯೂಸ್ ಮಾಡ್ತೀನಿ. ಸೊ ನಾರ್ಮಲಾಗಿ ನಾನು ಕ್ಲಾತಿಂದನೇ ಇಷ್ಟು ಕಂಫರ್ಟಬಲ್ಲಾಗೆ ಯೂಸ್ ಮಾಡ್ಕೊತೀನಿ, because edges ಎಲ್ಲ ನೀಟಾಗಿ ಒರೆಸ್ಕೊಬೋದು ಅನ್ನೋ ಇಂಟೆನ್ಷನ್ ನನಗೆ. ಆ್ಯಂಡ್ ಇಲ್ಲೇನಂದರೆ ಟೀಪ ಈ ಕಡೆ ಎಳೆದ್ಬಿಟ್ಟು ಅಲ್ಲಿ ಟ್ರೈಪೋಡ್ ಇಟ್ಬಿಟ್ಟು ಹಾಕ್ಬಿಟ್ಟಿದ್ದಾರೆ ಮಕ್ಕಳು, ನಾನು ಅಬ್ಸರ್ವ್ ಮಾಡಿಲ್ಲ. ಬಟ್ ಇರಲಿ ಬಿಡು, ಚೆನ್ನಾಗೇ ಇದೆ ಅಲ್ವಾ, ನನ್ನ ಎಫರ್ಟ್ ಇಲ್ಲೂ ನೀಟಾಗಿ ಕಾಣಿಸ್ತಿದೆ ಅಲ್ವಾ ಅಂತ ಹೇಳ್ಬಿಟ್ಟು ವಿಡಿಯೋನ ಕಟ್ ಮಾಡೋಕ್ಕೋಗಿಲ್ಲ. ಅಷ್ಟು ಲೆಂತು ಏನೋ ಒಂದು ವಾಯ್ಸ್ ಓವರ್ ಕೊಟ್ಟು ಹಾಗೆ ಹಾಕಿಬಿಟ್ಟೆ. ಬಟ್ ಇಲ್ಲಿ ಮಿಲ್ಕಿ ತುಂಬ ಬೆಡ್, ನಾನು ಎಷ್ಟು ಕ್ಲೀನ್ ಮಾಡ್ತೀನೋ ಅವಳು ಅಷ್ಟು ಗಲೀಜು ಮಾಡ್ತಾನೇ ಇದ್ದಾಳೆ. ಸೊ ಇದಕ್ಕೇನೋ ಒಂದು ಚಿಟ್ಕ ಕಂಡುಹಿಡಿಬೇಕು ಅನ್ನೋ ಯೋಚನೆಯಲ್ಲೇ ಮನೆ ಅಂತೂ ತುಂಬ ಕ್ಲೀನ್ ಮಾಡಿಕೊಂಡೆ. ಕ್ಯೂಟಿ ಆದರೆ ಓದ್ಕೊತಾ ಇದ್ಲು, because ಅವಳು ತುಂಬ ಆ್ಯನ್ಯುವಲ್ ಡೇಗೆ ಪ್ರಿಪೇರ್ ಆಗ್ತಿದ್ದಾಳೆ. ಎಕ್ಸಾಮ್ಸು 1 ಮಂತ್ ಇದೆ ಕಣ್ರಿ, ಫೆಬ್ರವರಿ 27 ಸ್ಟಾರ್ಟ್ ಆದರೆ ಮಾರ್ಚ್ 20 ತನಕ ಎಕ್ಸಾಮ್ಸ್. ಎಂಥ ಸೀಮೆಗಿಲ್ದಿದ್ದ ಎಕ್ಸಾಮ್ಸಪ್ಪ ಇದು, ನನಗಂತೂ ಗೊತ್ತಾಗ್ತಿಲ್ಲ. ಬಟ್ 1 ಮಂತ್ ಎಫರ್ಟ್ ಹಾಕಬೇಕು ಅಂದರೆ ತುಂಬ ಕಷ್ಟ. ಸೊ ಮನೆಯಲ್ಲೂ ಕೆಲಸ, ಆಫೀಸಲ್ಲೂ ಕೆಲಸ, ಈ ಮಕ್ಕಳ ಎಕ್ಸಾಮ್ಸು, ಎಜುಕೇಷನ್ ಈ ರೇಂಜಿಗೆ ಓದ್ಬಿಟ್ಟಿದ್ರೆ ನಾನು ಡೆಫಿನೆಟ್ಲಿ ಏನೋ ಒಂದು ಬಿಗ್ಗೆಸ್ಟ್ ಅಚೀವ್ಮೆಂಟ್ನೇ ಸಾಧಿಸ್ತಿದ್ದೆ ಅನ್ನಿಸ್ತು. ಸೊ ನಾನು ಒಳಗಿಂದ ಕ್ಲೀನ್ ಮಾಡ್ಕೊಂಬರೋ ಗ್ಯಾಪಲ್ಲಿ ಮಿಲ್ಕಿ ನಾನು ಹೆಲ್ಪ್ ಮಾಡ್ತೀನಿ ಅಂತೇಳಿ ಸೊ ಆ ಸಾಕ್ಸ್ಗಳು ಅದು ಇದು ಯಾವ್ದು ಬಟ್ಟೆಗಳೆಲ್ಲ ಒರ್ಸೋದು ಒಗ್ಯಕ್ಕೆ ಹಾಕಿದ್ರೆ ಅದನ್ನು ಒಕ್ಕಂತ ಕೂತವಳೆ. ಸೊ ಏನೋ ಮಾಡಲಿ ಅಂತ ಯೋಚನೆ ಮಾಡಿದೆ. ಫೈನಲಿ ಬಟ್ಟೆಗೆ ಸೆಕೆಂಡ್ ರೌಂಡು ಬಟ್ಟೆನೆಲ್ಲ ಮಿಷನ್ನಿಗೆ ಹಾಕ್ಬಿಟ್ಟು ಎಂಟ್ರೆನ್ಸಿಂದ ವಿಡಿಯೋನಾದರೆ ನೀಟಾಗಿ ಶೂಟ್ ಮಾಡ್ತಿದ್ದೀನಿ. ಸೊ ಟೋಟಲಾಗಿ ನನ್ನ ಎಫರ್ಟ್ ಹೇಗಿತ್ತು ಅನ್ನೋದು, ಎಷ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಇಲ್ಲಿ ಕಾಣಿಸ್ತಿದೆ ಅನಿಸುತ್ತೆ ನಿಮಗೆ. ಸೊ ಹಾಲು, ಫಸ್ಟ್ ಬೆಡ್ರೂಮು, ಸಿಸ್ಟಮ್ ಇರೋ ಬೆಡ್ರೂಮು, ಆಮೇಲೆ ಸೊ ಮಲ್ಕೊಳ್ಳೋ ಬೆಡ್ರೂಮು, ಎವ್ರಿಥಿಂಗ್ ಆ್ಯಂಡ್ ಕಿಚನ್ನು. ಇಲ್ಲಿ ಸ್ವಲ್ಪ ಬೆಲ್ಟು ಕಟ್ಟಾಗಿದೆ, ಅಲ್ಲಿ ನೀರು ಸೋರುತ್ತೆ ಅಂತ ಹೇಳ್ಬಿಟ್ಟು ವಾಷಿಂಗ್ ಮಿಷಿನ್ ಕೆಳಗಡೆ ಪ್ಲೇಟ್ ಇಟ್ಟಿದ್ದೀನಿ. ವಿಡಿಯೋ ನೋಡಿದವ್ರು ಯಾರಾದರೂ ಮತ್ತೆ ಅದನ್ನು ಕೇಳ್ತೀರಾ ಅನ್ನೋ ಒಂದು ಇಂಟೆನ್ಷನಾಗೆ ನಾನು ಅದನ್ನು ಫಸ್ಟೇ ಹೇಳ್ತಾ ಇದ್ದೀನಿ. ಸೊ ಇಷ್ಟೆಲ್ಲ ಶೂಟ್ ಮಾಡಿ ಆಮೇಲೆ ಬಾರೆ ಬಾರೆ ಅಂತಂದ್ರು ಕೇಳ್ತಾನೆ ಇಲ್ಲ ಅವಳು, ನಾನು ಹೆಲ್ಪ್ ಮಾಡ್ತೀನಿ ನಿನಗೆ ಅಂತ. ಸೊ ಫೈನಲಾಗಿ ಮನೆ ಫುಲ್ಲು ಅಪ್ ಟು ಮಾರ್ನಿಂಗ್ 10, 10:30ಗೆ ಸ್ಟಾರ್ಟ್ ಮಾಡಿದರೆ 3:30 ತನಕ ಎಫರ್ಟಾಗಿ ಮನೇನ ಇಷ್ಟು ಕ್ಲೀನ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾನು ಹೇಗಿದ್ದೀನಿ ಅನ್ನೋದನ್ನು ನಾನು ತೋರಿಸ್ಬೇಕನ್ನಿಸ್ತು, ಅದಕ್ಕೆ ತೋರಿಸ್ತಿದ್ದೀನಿ. ನಾನು ಹೀಗಿದ್ದರೆ ಮಾತ್ರನೇ ಮನೆ ಹಾಗಿರುತ್ತೆ, ನಾನೇ ಅಲ್ಲ. ಸೊ ಪ್ರತಿ ಮನೆಯಲ್ಲೂ ಆ ಮನೆಯಲ್ಲಿರೋ ಒಂದು ಹೆಣ್ಣು ಎಷ್ಟು ಏನಂತಾರೆ ಫ್ರೆಶ್ನೆಸ್ ಇಲ್ಲದೆ ಇರ್ತಾಳೋ ಮನೆ ಅಷ್ಟು ಫ್ರೆಶ್ ಆಗಿರುತ್ತೆ. ಈವೆನ್ ಅವಳು ಫ್ರೆಶ್ ಆಗಿರಬೇಕು ಅಂದ್ಕೊಂಡ್ರೆ ಮನೆ ಖಂಡಿತವಾಗ್ಲೂ ಫ್ರೆಶ್ ಆಗಿರಲ್ಲ. ಸೊ ಅಷ್ಟೆಲ್ಲ ಮುಗಿದು ಲಂಚೆಲ್ಲ ಮಾಡಿದ್ವಿ. ಲಂಚೆಲ್ಲ ಹಾಗಾದಮೇಲೆ ಮಕ್ಕಳಿಗೆ ನಾನು ಸಾಟರ್ಡೆ ಈವ್ನಿಂಗ್ ಆಗಲಿ ಸಂಡೇ ಆಗಲಿ ಆಯಿಲ್ ಹಚ್ಚೋದು ಹ್ಯಾಬಿಟ್. ಮಂಡೇ ಮಾರ್ನಿಂಗ್ ಇಲ್ಲ ಮತ್ತೆ ಒನ್ ಡೇ ಬಿಟ್ಟು ಹಂಗೆ ತಲೆ ಸ್ನಾನ ಮಾಡೋಕ್ಕೆ ಕಂಫರ್ಟ್ ಇರುತ್ತೆ ಅಂತೇಳ್ಬಿಟ್ಟು. ಸೊ ಇಲ್ಲಿ ಇನ್ನು ಮಿಲ್ಕಿ ಆಲ್ರೆಡಿ ಎಣ್ಣೆ ಹಚ್ಕೊಂಡು ಜಡೆ ಹಾಕ್ಕೊಂಡು ಮತ್ತೆ ಟ್ರೈಪೋಡ್ ಇಟ್ಟು ಮತ್ತೆ ವಿಡಿಯೋನ ಶೂಟ್ ಮಾಡಮ್ಮ ಅಂತೇಳ್ಬಿಟ್ಟು ಹೋಗಿದ್ದಾಳೆ. ನನ್ನ ಜಡೆ ನೋಡಿ ಫ್ರೆಂಡ್ಸ್ ಎಷ್ಟುದ್ದ ಬೆಳೆದಿದೆ ಅಲ್ವಾ, ಇವಳಷ್ಟು ನಾನು ಬೆಳೆಸ್ಕೊತೀನಿ ಅಂತೇಳ್ಬಿಟ್ಟು ಅವಳಿಗೆ ಜಿಣಗಿ ಹಂಗೆ ಹೋಗ್ತಿದ್ದಾಳೆ. ಸೊ ಇನ್ನು ಅವಳು ಫಸ್ಟ್ ರೌಂಡ್ ಮುಗೀತು, ಸೆಕೆಂಡ್ ರೌಂಡ್ ಕ್ಯೂಟಿದು. ಇವಳು ಕೂದಲಿರೋ ಲೆಂತ್ಗೆ ಒಂದು ಬಾಟಲ್ ಎಣ್ಣೆ ಖಂಡಿತ ಬೇಕು ಫ್ರೆಂಡ್ಸ್. ಹಚ್ಚಿ ಬಾಚ ಅಷ್ಟರಲ್ಲಿ ಸೊ ನನ್ನ ಕೈ ಕಾಲೆಲ್ಲ ಕೆಳಗಿಳಿದ್ಬಿಡುತ್ತೆ, ಅಷ್ಟು ಪೇಯ್ನ್ ಅಂತಲೇ ಫೀಲ್ ಆಗಬೇಕು. ಸೊ ಫೈನಲಾಗಿ ಅವಳದೆಲ್ಲ ಮುಗೀತು. ಆಮೇಲೆ ನಾನೂ ಆಯಿಲ್ ಹಾಕ್ಕೊಂಡು ನೀಟಾಗಿ ಸೊ ಸ್ನಾನ ಮಾಡ್ಕೊಂಡು ಆದಮೇಲೆ ಸೊ ಇವರಿಬ್ಬರು ಕಾಮನಾಗಿ ಏನಂದರೆ ನನಗಿಂತ ಕ್ಯೂಟಿ ಮ್ಯಾಗಿನ ತುಂಬ ಟೇಸ್ಟಿಯಾಗಿ ಮಾಡ್ತಾಳೆ. ಹಾಗಾಗಿ ನಾನು ಮನೇಲಿದ್ದಾಗ ಅವಳ ಹತ್ರ ಮ್ಯಾಗಿ ಮಾಡಿಸ್ತಾನೆ ಇರ್ತೀನಿ. ಸೊ ನಾನು ಸ್ನಾನಕ್ಕೆ ಹೋಗಿ ಬರೋಷ್ಟರಲ್ಲಿ ಇಬ್ಬರು ಸೇರಿ ಆಲ್ರೆಡಿ ಮ್ಯಾಗಿ ಪ್ರಿಪೇರ್ ಮಾಡಿ, ಮಿಲ್ಕಿ ಅಂತೂ ಮ್ಯಾಗಿ ಇನ್ನೂ ಬಾಯ್ಲ್ ಆಗಕ್ಕೆ ಸ್ಟಾರ್ಟ್ ಆದ ತಕ್ಷಣವೇ ಅವಳಿಗೆ ಹೊಟ್ಟೆಯಲ್ಲಿ ಏನೇನು ರ್ಯಾಟು ರ್ಯಾಬಿಟ್ಗಳು ಏನು ಬೇಕು ಅಂದರೆ ಅವು ಓಡಾಡ್ತಿರ್ತವೆ, ಅಷ್ಟು ಹೊಟ್ಟೆ ಹಸಿವು ಅವಳಿಗೆ. ಅದರಲ್ಲೂ ಮ್ಯಾಗಿ ಪಾಸ್ತಾಗಳು ನೋಡಿದಾಗ. ಸೊ ಆಲ್ರೆಡಿ ತಿಂತಾ ಕೂತಿದ್ದಾರೆ ಅವರು. ನಾನು ಇವನ್ ಸ್ನಾನ ಮಾಡ್ಕೊಂಬಂದು ಲೈಟಾಗಿ ಫ್ರೆಶ್ ಅಪ್ ಆಗಾದ್ಮೇಲೆ ಸೊ ನೀನು ತಿನ್ನೋಕ್ಕೆ ಬಂದಿಲ್ಲ ಅಂತ ನಾನು ಅಲ್ಲೇನೋ ಒಂದು ಕಾಲ್ ಮಾತಾಡ್ತಾ ನಾನು ಅಲ್ಲಿ ಏನೋ ಸರ್ಚ್ ಮಾಡ್ತಿದ್ದೆ ಆ್ಯಕ್ಚುಲಿ. ಅದು ಏನಕ್ಕೆ ಅಂತೇಳ್ಬಿಟ್ಟು ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗಲ್ಲಿ ಖಂಡಿತ ಹೇಳ್ತೀನಿ. ಸೊ ಅದನ್ನು ನಾನು ಡ್ರೆಸ್ಸಸ್ನ ಕ್ರಾಸ್ ಚೆಕ್ ಮಾಡ್ಕೊತಿದ್ದೆ. ಈ ಗ್ಯಾಪಲ್ಲಿ ಇವರು ಬಿಸಿ ಬಿಸಿ ಇದೆ ನೀನು ತಿಂತಿಲ್ಲ ನಾವೇ ತಿಂತಿದ್ದೀವಿ ಅಂತ ಟ್ರೈಪೋಡ್ನ ಅಲ್ಲಿಗೆ ಎತ್ಕೊಂಬಂದ್ಬಿಟ್ಟು ಒಬ್ಬರಾದ್ಮೇಲೆ ಒಬ್ಬರು ತುರುಕ್ತಾವ್ರೆ. ನನಗೆ ಅವ್ರು ತಿನ್ನಿಸಿದ್ದೆ ನಂಗೆ ಹೊಟ್ಟೆ ತುಂಬ ಆಯಿತು ಆಲ್ಮೋಸ್ಟು.
ಈ ಸಿಚುವೇಷನಲ್ಲಿ ಏನಾಯಿತು ಅಂದರೆ, ಕ್ಯೂಟಿ ಪ್ಲೇಟಿಂದ ಜಾಸ್ತಿ ತಿಂದೆ, ಮಿಲ್ಕಿ ಪ್ಲೇಟಿಂದ ಕಮ್ಮಿ ತಿಂದೆ ಅಂತ ಮಿಲ್ಕಿ ಮುನಿಸ್ಕೊಂಡು ಹೋದ್ಲು. ತುಂಬ ಹೊತ್ತು ಟ್ರೈ ಮಾಡಿದೆ ಕಂಟ್ರೋಲ್ ಮಾಡೋಕ್ಕೆ, ಅವಳು ಕಂಟ್ರೋಲ್ ಆಗಿಲ್ಲ. ಒಂದೆರಡು ಏಟು ಹೊಡೆದೆ, ಅದಕ್ಕೆ ಅಳ್ತಾ ಕೂತಿದ್ದಾಳೆ. ಈ ಗ್ಯಾಪಲ್ಲಿ ಕ್ಯೂಟಿ ಫ್ರೆಂಡ್ ಅವ್ರ ಮಮ್ಮಿ ನನಗೆ ಗೊತ್ತಿರೋ ಟೈಲರ್ ಶಾಪ್ ಹತ್ರ ಹೋಗಬೇಕು ಅಂತ ಹೇಳಿ ಬಂದಿದ್ದಾರೆ. ಆ್ಯಕ್ಚುಲಿ ಸಂಡೇ ಬೇರೆ ಅಲ್ವಾ, ಹಂಗೆ ಮಕ್ಕಳನ್ನೂ ಕರ್ಕೊಂಬಂದರು ಅಕ್ಕ ಆ್ಯಕ್ಚುಲಾಗಿ. ಸೊ ಈ ಮಗು ಯಾರು ಅಂತ ಹೇಳಿದ್ರೆ, ಟೈಕೊಂಡ ವಿಡಿಯೋದಲ್ಲಿ ಹೇಮಂತ್ ಅಂತ ಹೇಳಿದ್ದೆ, ನೆನಪಿದೆಯಾ? ವಿಡಿಯೋ ನೋಡಿರೋರು ಯಾರಾದರೂ ನೆನಪಿದ್ರೆ ಓಕೆ ಅಂತ ಕಾಮೆಂಟ್ ಮಾಡಿ, because ಅದೇ ಹೇಮಂತ್ ಅವ್ರ ಮಮ್ಮಿ ಇವರು. ಸೊ ಆ ಮಕ್ಕಳೆಲ್ಲ ಬಂದಾದಮೇಲೆ ಇವ್ರನ್ನೊಂದು ಹತ್ರ ಬಿಟ್ಬಿಟ್ಟು ನಾವು ಟೈಲರ್ ಶಾಪ್ ಹತ್ರ ಹೋಗಬೇಕು ಅಂತ ಅಲ್ಲಿ ಏನೋ ಹಾಗೆ ಅದ್ರ ಟಾಪಿಕ್ ಮಾತಾಡ್ತಿದ್ವಿ. ವಿಡಿಯೋ ಹಾಗೆ ಶೂಟ್ ಮಾಡಿದೆ, because ನಾನು ಸೊ ಫ್ರೆಶ್ ಆದಮೇಲೆ ಮಕ್ಕನೇ ತೋರಿಸಿಲ್ವಲ್ಲ ಅನ್ನೋ ಮೂಡಲ್ಲಿ. ಇನ್ನು ಕಿಡ್ಸ್ ಎಲ್ಲರೂ ನಾವು ಇಲ್ಲೇ ಆಟ ಆಡ್ಕೊಂಡು ಇಲ್ಲೇ ಇರ್ತೀವಿ ಆಂಟಿ, ನಾವೆಲ್ಲ ಬೇಡ ಅಂತೇಳ್ಬಿಟ್ಟು ವಿಡಿಯೋಗೆ ಹಾಯ್ ಮಾಡ್ತಾ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳಿ ಅಂತ ಮಿಲ್ಕಿ ಹೇಳ್ತಿದ್ದಾಳೆ. ಅವ್ರು ಸ್ವಲ್ಪ ನಾಚ್ಕೊಂತಿದ್ದಾರೆ, ತುಂಬ ನರ್ವಸ್ ಆಗಿ. ಸೊ 4 ಮೆಂಬರ್ಸ್, ನಮ್ದೆರಡು ಗರ್ಲ್ಸು, ಅವ್ರದ್ದೆರಡು ಬಾಯ್ಸ್. ತುಂಬ ಚೆನ್ನಾಗಿ ಅನ್ನಿಸ್ತಿದೆ ಅಲ್ವಾ? ಸೊ ಇವ್ರನ್ನ ನಮ್ಮ ಮನೇಲಿ ಬಿಟ್ಟು ನಾವಿಬ್ಬರು ಶಾಪ್ ಹತ್ರ, ಅಕ್ಕ ಸ್ಕೂಟಿ ತೊಗೊಂಬಂದಿದ್ರು, ಹಾಗಾಗಿ ಸ್ಕೂಟಿಯಲ್ಲಿ ಬೇಗ ಹೋಗ್ಬಿಟ್ವಿ. ಬಟ್ ನನಗೆ ಯೋಚನೆ, ಬೆಳಗ್ಗೆಯಿಂದ ಮನೆ ಕ್ಲೀನ್ ಮಾಡ್ಕೊಂಡಿದ್ದೀನಿ, 4 ಜನ ಮಕ್ಕಳನ್ನ ಒಳಗಡೆ ಬಿಟ್ಬಿಟ್ಟು ಬಂದಿದ್ದೀನಿ, ಏನೇನು ಮಾಡ್ತಾರೆ ಅಂತ. ಅಕ್ಕ 2 ಸ್ಯಾರಿ ತಂದಿದ್ರು, ಆ ಬ್ಲೂ ಕಲರ್ ಆ್ಯಂಡ್ ಇದು magenta colour and green combination. So ಇವರಂತೂ computer embroidering designs ಎಲ್ಲ ಹಾಕ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಹಾಕೋ ಪ್ರತಿ ಡ್ರೆಸ್, ಸ್ಯಾರಿ, ಬ್ಲೌಸಸ್ ಇಲ್ಲೇ ಸ್ಟಿಚ್ ಮಾಡಿಸೋದು. ಅದು ನನ್ನ ರೀಲ್ಸ್ ಫಾಲೋ ಆಗೋರು ಇಲ್ಲಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಇಲ್ಲಿಗೆ ಬರ್ತಿದ್ದಾರೆ. ಫೈನಲಾಗಿ ನಾವು ಎಷ್ಟೇ ಕ್ಲೀನ್ ಮಾಡಿದ್ರು ಮನೆ ಅದು ಕ್ಲೀನ್ ಇರಲ್ಲ. ಹೇಗೆ ಗೊತ್ತಾ, ಅದು ಏಕೆ ಅಂತ ಅದನ್ನು ಚಿಟ್ಕ ಕಂಡಿಡಬೇಕು ಅಂತ ಹೇಳಿದ್ದೆ, ನೆನಪಿದೆಯಾ? ಆ ಚಿಟ್ಕ ಇದೆ. ಸೊ ಮನೆ ಫುಲ್ಲು ಇಷ್ಟು ನೀಟಾಗಿ ನಾವು ಕ್ಲೀನ್ ಮಾಡಿರೋ ಮನೆ ಅಪ್ ಟು ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಇರಬೇಕು ಅಂದರೆ ಏನು ಮಾಡಬೇಕು ಗೊತ್ತಾ? ಅದೇನು ಮಾಡಬೇಕಂತ ಆಮೇಲೆ ಹೇಳ್ತೀನಿ. ವಿಡಿಯೋ ನೋಡಿರೋ ಪ್ರತಿಯೊಬ್ಬರು ವಿಡಿಯೋ ಇಷ್ಟ ಆದರೆ ನನ್ನ ಎಫರ್ಟ್ಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಲಾಗು ಅನ್ನೋದನ್ನು ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರ್ತೋಗಬೇಡಿ. Thank you for watching. Keep watching Andhra Hudugi. Next ನನ್ನ ಅಪ್ಡೇಟೆಡ್ ಲಾಗ್ಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಸೊ ಬೆಲ್ ಐಕನ್ನ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ, ನಾನು ಅಪ್ಲೋಡ್ ಮಾಡೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ.
ಆ ಚಿಟ್ಕ ಏನು ಗೊತ್ತಾ, ಮನೇಲಿರೋ ಚಿಕ್ಕ ಮಕ್ಕಳನ್ನ ಚಿಪ್ಸ್ ಕೊಟ್ಟು ಹೊರಗಡೆ ಕೂರಿಸೋದು ಅಷ್ಟೇ, ಆವಾಗ ಮನೆ ಕ್ಲೀನ್ ಇರುತ್ತೆ. Thank you for watching. Keep watching Andhra Hudugi. Bye.